Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 1-11-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಈ ಆತ್ಮಿಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿದ್ದೀರಾ. ಇಡೀ ವಿಶ್ವದಲ್ಲಿರುವ ಎಲ್ಲಾ ಆತ್ಮರಿಗೂ ತಂದೆಯ ಸಂದೇಶವನ್ನು ನೀಡುವುದೇ ನಿಮ್ಮ ಕೆಲಸ ಆಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಈಗ ಯಾವೊಂದು ಡಂಗುರವನ್ನು ಸಾರುತ್ತೀರಾ ಮತ್ತು ಯಾವ ಮಾತನ್ನು ಎಲ್ಲರಿಗೂ ತಿಳಿಸುತ್ತೀರಾ? ಉತ್ತರ: ನೀವೀಗ ಡಂಗುರವನ್ನು ಸಾರುತ್ತಿದ್ದೀರಾ. ಈಗ ಈ ಹೊಸ ದೈವಿ ರಾಜಧಾನಿ ಪುನಃ ಸ್ಥಾಪನೆ ಆಗುತ್ತಿದೆ. ಅನೇಕ ಧರ್ಮದ ವಿನಾಶ ಈಗ ಆಗಲೇಬೇಕು. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ನೀವೆಲ್ಲರೂ ನಿಶ್ಚಿಂತರಾಗಿ ಇರಿ. ಇದು ಅಂತಾರಾಷ್ಟ್ರೀಯ ಗೊಂದಲ ಆಗಿದೆ. ಅವಶ್ಯವಾಗಿ ಯುದ್ಧ ನಡೆಯಲೇಬೇಕು. ಯುದ್ಧದ ನಂತರ ದೈವಿ ರಾಜಧಾನಿ ಪುನಃ ಸ್ಥಾಪನೆ ಆಗುತ್ತದೆ. Omshanti. ಇದು ಆತ್ಮಿಕ ವಿಶ್ವವಿದ್ಯಾಲಯ ಆಗಿದೆ. ಇಡೀ ವಿಶ್ವದಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೆ. ವಿಶ್ವವಿದ್ಯಾಲಯದಲ್ಲೇ ಆತ್ಮರು ಶಿಕ್ಷಣವನ್ನು ಕಲಿಯುತ್ತಾರೆ. ಯೂನಿವರ್ಸ್ ಅಂದರೆ ವಿಶ್ವ ಆಗಿದೆ. ಈಗ ಕಾಯ್ದೆಗನುಸಾರವಾಗಿ ವಿಶ್ವವಿದ್ಯಾಲಯ ಅನ್ನುವ ಶಬ್ದ ಮಕ್ಕಳಾದ ನಿಮ್ಮ ಶಬ್ದ ಆಗಿದೆ. ಇದು ಆತ್ಮಿಕ ವಿಶ್ವವಿದ್ಯಾಲಯ ಆಗಿದೆ. ಸ್ಥೂಲ ವಿಶ್ವವಿದ್ಯಾಲಯ ಇರುವುದಿಲ್ಲ, ಶಾರೀರಿಕ ವಿಶ್ವವಿದ್ಯಾಲಯ ಇರುವುದಿಲ್ಲ. ಇದೊಂದೇ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಆಗಿದೆ. ಸರ್ವ ಆತ್ಮರಿಗೂ ಇಲ್ಲಿ ಜ್ಞಾನದ ಶಿಕ್ಷಣ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಈ ಸಂದೇಶ ಯಾವುದಾದರೂ ಪ್ರಕಾರದಿಂದ ಅವಶ್ಯವಾಗಿ ಎಲ್ಲರಿಗೂ ಹೋಗಿ ತಲುಪಬೇಕು, ಎಲ್ಲರಿಗೂ ಮೆಸೇಜ್ ಅನ್ನು ಕೊಡಬೇಕು ಮತ್ತು ಈ ಸಂದೇಶವನ್ನು ನೀಡುವುದು ಬಹಳ ಸಹಜ ಆಗಿದೆ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಬೇಹದ್ದಿನ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ನಮ್ಮ ಬೇಹದ್ದಿನ ಪ್ರಿಯತಮ ಎಂದು ಪರಮಾತ್ಮ ತಂದೆಗೆ ಕರೆಯಬಹುದು. ಇನ್ನು ವಿಶ್ವದಲ್ಲಿ ಎಷ್ಟೆಲ್ಲಾ ಜನ ಜೀವಾತ್ಮರಿದ್ದಾರೋ ಅವರೆಲ್ಲರೂ ಕೂಡ ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ. ಈ ಜ್ಞಾನದ ಪಾಯಿಂಟ್ ಅನ್ನು ನೀವು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಯಾರು ಶುದ್ಧ ಬುದ್ಧಿಯುಳ್ಳವರಾಗಿದ್ದಾರೋ ಅವರು ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ವಿಶ್ವದಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಆ ಎಲ್ಲಾ ಆತ್ಮರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ವಿಶ್ವವಿದ್ಯಾಲಯದಲ್ಲಿ ಮನುಷ್ಯರೇ ಶಿಕ್ಷಣವನ್ನು ಕಲಿಯುತ್ತಾರೆ. ಈಗ ಇಲ್ಲಿ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. 84 ಲಕ್ಷ ಜನ್ಮದ ಮಾತಂತೂ ಇಲ್ಲಿ ಇಲ್ಲ. ವಿಶ್ವದಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಇದು ಚೀಚಿ ಜಗತ್ತಾಗಿದೆ, ದುಃಖಧಾಮ ಆಗಿದೆ. ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುವಂತವರು ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆಗೆ ಮುಕ್ತಿದಾತ ಎಂದು ಕರೆಯಲಾಗುತ್ತದೆ. ಇಡೀ ವಿಶ್ವಕ್ಕೆ ಪರಮಾತ್ಮ ತಂದೆ ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ಸಂಪೂರ್ಣ ಯೂನಿವರ್ಸ್ಗೆ ತಂದೆ ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ನೀವೀಗ ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ.
ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಹೇಳುತ್ತಾರೆ, ನೀವೀಗ ಈ ಸಂದೇಶವನ್ನು ಎಲ್ಲರಿಗೂ ತಲುಪಿಸಬೇಕು. ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆ ಪರಮಾತ್ಮ ತಂದೆಗೆ ಮಾರ್ಗದರ್ಶಕ, ಮುಕ್ತಿದಾತ, ದಯಾಹೃದಯಿ ಎಂದು ಕರೆಯುತ್ತಾರೆ. ಜಗತ್ತಿನಲ್ಲಿ ಅನೇಕ ಭಾಷೆ ಇದೆ. ಎಲ್ಲಾ ಆತ್ಮರು ಆ ಒಬ್ಬ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆ ಒಬ್ಬ ತಂದೆ ಇಡೀ ವಿಶ್ವಕ್ಕೂ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ತಂದೆ ಕೂಡ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಆತ್ಮರಾದ ನಮಗೆ ಟೀಚರ್ ಆಗಿದ್ದಾರೆ, ಗುರು ಆಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತಾರೆ. ಆ ಬೇಹದ್ದಿನ ಮಾರ್ಗದರ್ಶಕನ ಬಗ್ಗೆ ಕೇವಲ ಮಕ್ಕಳಾದ ನಿಮಗೆ ಗೊತ್ತಿದೆ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ತಂದೆಯ ಬಗ್ಗೆ ಗೊತ್ತಿಲ್ಲ. ಆತ್ಮರಾದ ನೀವೇ ಆತ್ಮ ಅಂದರೆ ಏನು ಅನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಜಗತ್ತಿನಲ್ಲಿ ಒಬ್ಬ ಮನುಷ್ಯರಿಗೂ ಕೂಡ ಆತ್ಮ ಅಂದರೆ ಏನು ಅನ್ನುವುದು ಗೊತ್ತಿಲ್ಲ. ವಿಶೇಷವಾಗಿ ಭಾರತದ ನಿವಾಸಿಗಳಿಗೆ ಆತ್ಮದ ಬಗ್ಗೆ ಗೊತ್ತಿಲ್ಲ. ಬಲೆ ಎಲ್ಲರೂ ಹೇಳುತ್ತಾರೆ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆಗಿದೆ ಎಂದು. ಆದರೆ ಆತ್ಮದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ನಿಮಗೆ ಆತ್ಮ ಅವಿನಾಶಿಯಾಗಿದೆ ಅನ್ನುವುದು ಗೊತ್ತಿದೆ. ಆತ್ಮ ಎಂದೂ ಕೂಡ ಸೈಜ್ನಲ್ಲಿ ದೊಡ್ಡದು ಅಥವಾ ಸಣ್ಣದು ಆಗುವುದಿಲ್ಲ. ಹೇಗೆ ನಿಮ್ಮ ಆತ್ಮ ಬಿಂದು ಆಗಿದೆಯೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಸೈಜ್ನಲ್ಲಿ ದೊಡ್ಡವರು ಸಣ್ಣವರು ಆಗುವುದಿಲ್ಲ. ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ, ಆದರೆ ಅವರು ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಅವಶ್ಯವಾಗಿ ಎಲ್ಲಾ ಆತ್ಮರು ಪರಮಧಾಮದ ನಿವಾಸಿಗಳಾಗಿದ್ದಾರೆ. ಎಲ್ಲಾ ಆತ್ಮರು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಪುನಃ ತಮ್ಮ ಪರಮಧಾಮಕ್ಕೆ ಹೋಗಲು ಎಲ್ಲರೂ ಪ್ರಯತ್ನವನ್ನು ಪಡುತ್ತಾರೆ. ಪರಂಪಿತಾ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಏಕೆಂದರೆ ಎಲ್ಲರನ್ನೂ ಪರಮಾತ್ಮ ತಂದೆ ಮುಕ್ತಿಧಾಮಕ್ಕೆ ಕಳಿಸಿದ್ದರು. ಪರಮಾತ್ಮ ತಂದೆಯ ಮೂಲಕ ಮುಕ್ತಿ ಸಿಗುವ ಕಾರಣ ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ. ಆತ್ಮವೇ ತಮೋ ಪ್ರಧಾನ ಆಗಿದೆ. ಆತ್ಮ ಏಕೆ ತಂದೆಯನ್ನು ನೆನಪು ಮಾಡುತ್ತದೆ, ಆತ್ಮ ಏಕೆ ತಂದೆಯನ್ನು ನೆನಪು ಮಾಡುತ್ತದೆ ಅನ್ನುವುದೂ ಕೂಡ ಯಾರಿಗೂ ಗೊತ್ತಿಲ್ಲ. ಹೇಗೆ ಮಕ್ಕಳು ಹೇಳುತ್ತಾರೆ ಬಾಬಾ ಎಂದು, ಸಣ್ಣ ಮಕ್ಕಳು ಅಪ್ಪ ಅಥವಾ ಬಾಬಾ ಎಂದು ಹೇಳುತ್ತಾರೆ. ಆದರೆ ತಮ್ಮ ತಂದೆಯ ಬಗ್ಗೆ ಆ ಮಕ್ಕಳಿಗೆ ಸ್ವಲ್ಪ ಕೂಡ ಗೊತ್ತಿರುವುದಿಲ್ಲ. ಇಲ್ಲಿ ನೀವು ಕೂಡ ಬಾಬಾ ಮಮ್ಮ ಎಂದು ಹೇಳುತ್ತೀರಾ, ಆದರೆ ನಿಮಗೂ ಕೂಡ ಏನೂ ಗೊತ್ತಿಲ್ಲ. ಭಾರತದಲ್ಲಿ ಒಂದೇ ರಾಷ್ಟ್ರೀಯತೆ ಇತ್ತು. ಆ ರಾಷ್ಟ್ರೀಯತೆಗೆ ದೈವಿ ರಾಷ್ಟ್ರೀಯತೆ ಎಂದು ಕರೆಯಲಾಗುತ್ತಿತ್ತು. ನಂತರ ಅನ್ಯ ಧರ್ಮದವರು ಭಾರತಕ್ಕೆ ಬಂದು ಸೇರಿಕೊಂಡರು. ಈಗ ಎಷ್ಟೊಂದು ಧರ್ಮಗಳು ಜಾಸ್ತಿಯಾಗಿದೆ. ಆದ್ದರಿಂದ ಇಲ್ಲಿ ಎಷ್ಟೊಂದು ಜಗಳಗಳು ನಡೆಯುತ್ತಿರುತ್ತದೆ.
ಎಲ್ಲಾ ಸ್ಥಾನಕ್ಕೂ ಅನ್ಯ ಧರ್ಮದವರು ನುಗ್ಗಿ ಬಿಡುತ್ತಾರೆ. ನಂತರ ಅವರನ್ನು ತಮ್ಮ ದೇಶದಿಂದ ಹೊರಗಡೆ ಹಾಕಲು ಎಷ್ಟೊಂದು ಪ್ರಯತ್ನವನ್ನು ಪಡುತ್ತಿರುತ್ತಾರೆ. ಈ ಕಾರಣದಿಂದ ಬಹಳಷ್ಟು ಜಗಳಗಳು ನಡೆದು ಹೋಗಿವೆ. ಜಗತ್ತಿನಲ್ಲಿ ಅಂಧಕಾರ ಬಹಳಷ್ಟು ಜಾಸ್ತಿಯಾಗಿದೆ. ಎಲ್ಲಾ ಮಾತಿನಲ್ಲೂ ಒಂದು ಲಿಮಿಟ್ ಅಂತೂ ಇರಲೇಬೇಕು ತಾನೆ. ಪಾತ್ರಧಾರಿಗಳಲ್ಲೂ ಕೂಡ ಲಿಮಿಟ್ ಇರುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಈ ನಾಟಕದಲ್ಲಿ ಎಷ್ಟೆಲ್ಲಾ ಜನ ಪಾತ್ರಧಾರಿಗಳಿದ್ದಾರೋ ಆ ಪಾತ್ರಧಾರಿಗಳ ಸಂಖ್ಯೆ ಕಡಿಮೆ ಅಥವಾ ಜಾಸ್ತಿಯಾಗಲು ಸಾಧ್ಯ ಇಲ್ಲ. ಯಾವಾಗ ಎಲ್ಲಾ ಪಾತ್ರಧಾರಿಗಳು ಸ್ಟೇಜ್ನ ಮೇಲೆ ಬರುತ್ತಾರೋ ಆಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕಾಗುತ್ತದೆ. ಇನ್ನು ಪರಮಧಾಮದಲ್ಲಿ ಎಷ್ಟೆಲ್ಲಾ ಪಾತ್ರಧಾರಿಗಳು ಉಳಿದುಕೊಂಡಿದ್ದಾರೋ ಅವರು ಪುನಃ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಬಲೆ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಆದರೆ ಯಾರು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲು ಸಾಧ್ಯ ಇಲ್ಲ. ನೀವೀಗ ಹೇಳಬೇಕು, ಬ್ರಹ್ಮ ಕುಮಾರ್ ಕುಮಾರಿಯರಾದ ನಾವು ಈಗ ಜನಸಂಖ್ಯೆಯನ್ನು ಹೇಗೆ ನಿಯಂತ್ರಣ ಮಾಡುತ್ತೇವೆ ಅಂದರೆ, ನಂತರ ಇಡೀ ಸೃಷ್ಟಿಯಲ್ಲಿ ಕೇವಲ 9 ಲಕ್ಷ ಜನ ಮಾತ್ರ ಇರುತ್ತಾರೆ. ನಂತರ ಸಂಪೂರ್ಣ ಜನಸಂಖ್ಯೆಯೇ ಕಡಿಮೆ ಆಗಿಬಿಡುತ್ತದೆ. ನಾವೀಗ ನಿಮಗೆ ಸತ್ಯವನ್ನು ತಿಳಿಸುತ್ತಿದ್ದೇವೆ. ಈಗ ಪುನಃ ಸತ್ಯುಗವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಹೊಸ ಜಗತ್ತು ಸಣ್ಣದಾಗಿರುತ್ತದೆ, ಹೊಸ ವೃಕ್ಷ ಅವಶ್ಯವಾಗಿ ಸಣ್ಣದಾಗಿರುತ್ತದೆ. ಈ ಕಲಿಯುಗದಲ್ಲಿ ನಾವು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲರೂ ಇನ್ನೂ ಜಾಸ್ತಿ ತಮೋಪ್ರಧಾನರಾಗುತ್ತಿದ್ದಾರೆ. ಆತ್ಮರ ಸಂಖ್ಯೆ ಇನ್ನೂ ಜಾಸ್ತಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಪಾತ್ರಧಾರಿಗಳು ಯಾರೆಲ್ಲ ಪರಮಧಾಮದಲ್ಲಿ ಇದ್ದಾರೋ ಆ ಪಾತ್ರಧಾರಿಗಳು ಈ ಸೃಷ್ಟಿಗೆ ಬರುತ್ತಿದ್ದಾರೆ. ಅವರೆಲ್ಲರೂ ಈ ಸೃಷ್ಟಿಗೆ ಬಂದು ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಈ ಮಾತನ್ನು ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಯಾರ ಬುದ್ಧಿ ವಿಶಾಲ ಬುದ್ಧಿಯಾಗಿದೆಯೋ ಅವರು ತಿಳಿದುಕೊಂಡಿದ್ದಾರೆ. ರಾಜಧಾನಿಯಲ್ಲಿ ಎಲ್ಲಾ ಪ್ರಕಾರದ ಪಾತ್ರಧಾರಿಗಳು ಕೂಡ ಇರುತ್ತಾರೆ. ಸತ್ಯುಗದಲ್ಲಿ ಯಾವ ರಾಜಧಾನಿ ಇತ್ತು ಆ ರಾಜಧಾನಿ ಈಗ ಪುನಃ ಸ್ಥಾಪನೆ ಆಗುತ್ತಿದೆ. ನಾವೆಲ್ಲರೂ ಈಗ ಟ್ರಾನ್ಸ್ಫರ್ ಆಗಿ ಹೋಗುತ್ತೇವೆ. ನೀವೀಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಕ್ಲಾಸ್ಗೆ ಟ್ರಾನ್ಸ್ಫರ್ ಆಗುತ್ತೀರಾ. ಹಳೆಯ ಜಗತ್ತಿನಿಂದ ನೀವು ಹೊಸ ಜಗತ್ತಿಗೆ ಹೋಗುತ್ತೀರಾ. ನೀವು ಕಲಿಯುತ್ತಿರುವಂತಹ ಈ ಶಿಕ್ಷಣ ಈ ಜಗತ್ತಿಗೋಸ್ಕರ ಅಲ್ಲ. ಇಂತಹ ವಿಶ್ವವಿದ್ಯಾಲಯ ಜಗತ್ತಿನಲ್ಲಿ ಬೇರೆ ಎಲ್ಲೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಅಮರ ಲೋಕಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ನಿಮಗೆ ಅಮರ ಲೋಕಕ್ಕೋಸ್ಕರ ನಾನು ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಈಗ ಈ ಮೃತ್ಯುಲೋಕ ಸಮಾಪ್ತಿಯಾಗಲೇಬೇಕು. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು.
ಈ ರಾಜ್ಯ ಹೇಗೆ ಸ್ಥಾಪನೆ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ನೀವು ಯಾವಾಗ ಎಲ್ಲಾದರೂ ಭಾಷಣವನ್ನು ಮಾಡುತ್ತೀರೋ ಆಗ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಅವಶ್ಯವಾಗಿ ಇಟ್ಟುಕೊಳ್ಳಿ. ಈ ಚಿತ್ರದಲ್ಲಿ ಅವಶ್ಯವಾಗಿ ಡೇಟ್ ಕೂಡ ಬರೆದಿರಬೇಕು. ನೀವೀಗ ತಿಳಿಸಬಹುದು, ಹೊಸ ವಿಶ್ವದ ಆದಿಯಿಂದ 1250 ವರ್ಷದವರೆಗೂ ಈ ಲಕ್ಷ್ಮೀನಾರಾಯಣರ ಮನೆತನದವರ ರಾಜ್ಯ ಇತ್ತು. ಹೇಗೆ ಎಲ್ಲರೂ ಹೇಳುತ್ತಾರೆ ತಾನೆ, ಕ್ರಿಶ್ಚಿಯನ್ ಮನೆತನದವರ ರಾಜ್ಯ ಇತ್ತು ಎಂದು. ಒಬ್ಬರ ಹಿಂದೆ ಇನ್ನೊಬ್ಬರು ಪರಮಧಾಮದಿಂದ ಬರುತ್ತಿರುತ್ತಾರೆ. ಒಂದು ಧರ್ಮದವರು ಬಂದ ನಂತರ ಆ ಧರ್ಮದ ಆತ್ಮರು ಅವರ ಹಿಂದೆ ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಯಾವಾಗ ದೇವತಾ ಧರ್ಮದವರ ಮನೆತನ ಇತ್ತು ಆಗ ಅನ್ಯ ಯಾವ ಧರ್ಮವೂ ಇರಲಿಲ್ಲ. ಈಗ ಪುನಃ ಆ ದೈವಿ ಧರ್ಮದ ಮನೆತನ ಸ್ಥಾಪನೆ ಆಗುತ್ತಾ ಇದೆ. ಇನ್ನು ಉಳಿದ ಎಲ್ಲಾ ಧರ್ಮಗಳ ವಿನಾಶ ಆಗುತ್ತದೆ. ವಿನಾಶಕ್ಕೋಸ್ಕರ ಯುದ್ಧ ಕೂಡ ಸಮ್ಮುಖದಲ್ಲಿ ಇದೆ. ಭಾಗವತ ಮುಂತಾದದ್ದರಲ್ಲಿ ಇದರ ಬಗ್ಗೆ ಕಥೆಯನ್ನು ಬರೆಯಲಾಗಿದೆ. ಬಾಲ್ಯದಲ್ಲಿ ಈ ರೀತಿ ಅನೇಕ ಕಥೆಗಳನ್ನು ಎಲ್ಲರೂ ಕೇಳುತ್ತಿರುತ್ತಾರೆ. ಬಾಲಕರಾಗಿರುವಾಗ ಇಂತಹ ಅನೇಕ ಕಥೆಗಳನ್ನು ಎಲ್ಲರೂ ಕೇಳುತ್ತಿರುತ್ತಾರೆ. ಈಗ ನಿಮಗೆ ಗೊತ್ತಿದೆ ಈ ರಾಜ್ಯ ಹೇಗೆ ಸ್ಥಾಪನೆ ಆಗುತ್ತದೆ ಎಂದು. ಅವಶ್ಯವಾಗಿ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸಿದ್ದರು. ಯಾರೆಲ್ಲ ಪಾಸ್ ಆಗುತ್ತಾರೋ ಅವರು ವಿಜಯ ಮಾಲೆಯ ಮಣಿಯಾಗುತ್ತಾರೆ. ಬೇರೆ ಯಾರಿಗೂ ಕೂಡ ಈ ಮಾಲೆಯ ಬಗ್ಗೆ ಗೊತ್ತಿಲ್ಲ. ನಿಮಗೆ ಮಾಲೆಯ ಬಗ್ಗೆ ಗೊತ್ತಿದೆ. ನಿಮ್ಮ ಮಾರ್ಗ ಪ್ರವೃತ್ತಿ ಮಾರ್ಗ ಆಗಿದೆ. ಚಿತ್ರದಲ್ಲಿ ಮೇಲೆ ಶಿವತಂದೆ ಇದ್ದಾರೆ. ಶಿವತಂದೆಗಂತೂ ತಮ್ಮದೇ ಆದ ಶರೀರ ಇಲ್ಲ. ನಂತರ ಬ್ರಹ್ಮ ಸರಸ್ವತಿ ಅವರೇ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಮೊದಲು ತಂದೆ ಇರಬೇಕು, ನಂತರ ಜೋಡಿಯಾದಂತಹ ಬ್ರಹ್ಮ ಸರಸ್ವತಿ ಅಥವಾ ಲಕ್ಷ್ಮೀನಾರಾಯಣ ಇರಬೇಕು. ರುದ್ರಾಕ್ಷಿಯ ಮಣಿಗಳೂ ಕೂಡ ಸಿಗುತ್ತದೆ. ಆ ರುದ್ರಾಕ್ಷಿಯ ಮಣಿಯಲ್ಲಿ ಸತ್ಯವಾದಂತಹ ಮಣಿ ಕೂಡ ಇರುತ್ತದೆ. ಯಾವುದು ಎಷ್ಟು ಸಣ್ಣ ಮಣಿಯಾಗಿರುತ್ತದೆಯೋ ಅಷ್ಟು ಆ ರುದ್ರಾಕ್ಷಿಯ ಮಣಿಗೆ ಬೆಲೆ ಜಾಸ್ತಿ ಇರುತ್ತದೆ. ಈಗ ನೀವು ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈ ವಿಷ್ಣುವಿನ ವಿಜಯ ಮಾಲೆ ಈಗ ತಯಾರಾಗುತ್ತದೆ ಅಥವಾ ರುಂಡಮಾಲೆ ಈಗ ತಯಾರಾಗುತ್ತದೆ. ಜಗತ್ತಿನ ಜನ ಕೇವಲ ಮಾಲೆಯನ್ನು ಜಪ ಮಾಡುತ್ತಾ ಜಪ ಮಾಡುತ್ತಾ ರಾಮ ರಾಮ ಎಂದು ಹೇಳುತ್ತಿರುತ್ತಾರೆ. ಆದರೆ ಜಗತ್ತಿನ ಜನ ಯಾವ ಮಾತಿನ ಅರ್ಥವನ್ನೂ ತಿಳಿದುಕೊಂಡಿಲ್ಲ. ಕೇವಲ ಮಾಲೆಯ ಜಪವನ್ನು ಮಾಡುತ್ತಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಇದು ಅಜಪಾ ಜಪ ಆಗಿದೆ. ನೀವು ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಗೀತೆ ಕೂಡ ಸ್ಥೂಲ ಆಗಿಬಿಡುತ್ತದೆ, ಹಾಡನ್ನು ಹೇಳುವುದು ಕೂಡ ಸ್ಥೂಲ ಆಗಿಬಿಡುತ್ತದೆ. ಮಕ್ಕಳಾದ ನೀವು ಕೇವಲ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಇಲ್ಲದಿದ್ದರೆ ಗೀತೆಗಳು ಮುಂತಾದದ್ದೇ ನಿಮಗೆ ನೆನಪಿಗೆ ಬರುತ್ತಿರುತ್ತದೆ. ಮುಖ್ಯ ಮಾತೇ ತಂದೆಯ ನೆನಪಾಗಿದೆ. ಈಗ ನೀವು ಶಬ್ದದಿಂದ ದೂರ ಆಗಿ ಹೋಗಬೇಕು. ಪರಮಾತ್ಮ ತಂದೆಯ ಆದೇಶ ಆಗಿದೆ ಮನ್ಮನಾಭವ.
ಪರಮಾತ್ಮ ತಂದೆ ಗೀತೆಯನ್ನು ಹಾಡಿ ಅಥವಾ ಜೋರಾಗಿ ಕೂಗಿ ತಂದೆಯ ಹೆಸರನ್ನು ಹೇಳಿ ಎಂದು ಎಂದೂ ಹೇಳಿಲ್ಲ. ಪರಮಾತ್ಮ ತಂದೆ ಗೀತೆಯನ್ನು ಹಾಡಿ ಅಥವಾ ಜೋರಾಗಿ ನನ್ನ ಹೆಸರನ್ನು ಹೇಳಿ ಎಂದು ಎಂದೂ ಹೇಳಿಲ್ಲ. ನನ್ನ ಮಹಿಮೆಯ ಗಾಯನವನ್ನು ಮಾಡುವ ಅವಶ್ಯಕತೆ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ, ಸುಖದ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ಆ ತಂದೆಯ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಕೇವಲ ತಂದೆಗೆ ಅನೇಕ ಹೆಸರನ್ನು ಜನ ಇಟ್ಟಿದ್ದಾರೆ. ಆದರೆ ತಂದೆಯ ಮಹಿಮೆಯ ಅರ್ಥ ಜನರಿಗೆ ಗೊತ್ತಿಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ತಮ್ಮ ನಾಮ ಮತ್ತು ರೂಪದ ಬಗ್ಗೆ ತಿಳಿಸುತ್ತಾರೆ. ನಾನು ಹೇಗಿದ್ದೇನೆ, ಆತ್ಮರಾದ ನೀವು ಹೇಗಿದ್ದೀರಾ ಅನ್ನುವುದನ್ನು ತಂದೆ ತಿಳಿಸುತ್ತಾರೆ. ನೀವೀಗ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡುತ್ತೀರಾ. ಅರ್ಧ ಕಲ್ಪ ನೀವು ಭಕ್ತಿಯನ್ನು ಮಾಡಿದ್ದೀರಾ. ನಾನು ನಿಮ್ಮಂತೆ ಪಾತ್ರವನ್ನು ಅಭಿನಯ ಮಾಡಲು ಬರುವುದಿಲ್ಲ. ನಾನು ಸುಖ ದುಃಖದಿಂದ ಭಿನ್ನ ಆಗಿದ್ದೇನೆ. ನೀವು ದುಃಖವನ್ನು ಅಭಿನಯ ಮಾಡುತ್ತೀರಾ, ನಂತರ ನೀವೇ ಸುಖವನ್ನು ಸತ್ಯುಗದಲ್ಲಿ ಅಭಿನಯ ಮಾಡುತ್ತೀರಾ. ನಿಮ್ಮ ಪಾತ್ರ ನನ್ನ ಪಾತ್ರಕ್ಕಿಂತ ಶ್ರೇಷ್ಠ ಆಗಿದೆ ಎಂದು ತಂದೆ ಹೇಳುತ್ತಾರೆ. ನಾನು ಅರ್ಧ ಕಲ್ಪದವರೆಗೂ ಆರಾಮಾಗಿ ಪರಮಧಾಮದಲ್ಲಿ ವಾನಪ್ರಸ್ಥದಲ್ಲಿ ಕುಳಿತಿರುತ್ತೇನೆ. ಮಕ್ಕಳಾದ ನೀವೇ ನನ್ನನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಾ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಕೂಗಿ ಕರೆದ ತಕ್ಷಣ ತಂದೆ ಪರಮಧಾಮದಲ್ಲಿ ಕುಳಿತು ನಮ್ಮ ಕೂಗನ್ನು ಕೇಳಿಸಿಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ನನ್ನ ಪಾತ್ರ ಈ ಸಮಯದಲ್ಲಿ ಮಾತ್ರ ಇದೆ ಎಂದು ತಂದೆ ತಿಳಿಸುತ್ತಾರೆ. ನಾಟಕದ ಪಾತ್ರದ ಬಗ್ಗೆ ನನಗೆ ಗೊತ್ತಿದೆ. ಈಗ ನಾಟಕ ಪೂರ್ಣ ಆಗಿದೆ. ನಾನೀಗ ಪತಿತರಾಗಿರುವ ನಿಮ್ಮನ್ನು ಪಾವನರನ್ನಾಗಿ ಮಾಡುವಂತಹ ಪಾತ್ರವನ್ನು ಅಭಿನಯ ಮಾಡಬೇಕು. ಇಲ್ಲಿ ಬೇರೆ ಯಾವ ಮಾತೂ ಇಲ್ಲ. ಮನುಷ್ಯರು ಪರಮಾತ್ಮ ಸರ್ವಶಕ್ತಿವಂತ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ಅಂತರ್ಯಾಮಿ ಆಗಿದ್ದಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಎಲ್ಲರ ಆಂತರ್ಯದಲ್ಲಿ ಯಾವ ಯಾವ ವಿಚಾರ ನಡೆಯುತ್ತಿದೆ ಅನ್ನುವುದು ತಂದೆಗೆ ಗೊತ್ತಿದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರೀತಿ ಎಲ್ಲರ ಮನಸ್ಸನ್ನು ನಾನು ತಿಳಿದುಕೊಂಡಿಲ್ಲ, ಎಲ್ಲರ ವಿಚಾರವನ್ನು ನಾನು ತಿಳಿದುಕೊಳ್ಳುವುದಿಲ್ಲ. ಯಾವಾಗ ನೀವು ಸಂಪೂರ್ಣ ತಮೋ ಪ್ರಧಾನರಾಗುತ್ತೀರೋ ಆಗ ನನ್ನ ಸರಿಯಾದ ಸಮಯಕ್ಕೆ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನಾನು ಸಾಧಾರಣ ತನುವಿನಲ್ಲಿ ಬರುತ್ತೇನೆ. ನಾನು ಬಂದು ಮಕ್ಕಳಾದ ನಿಮ್ಮನ್ನು ದುಃಖದಿಂದ ಮುಕ್ತ ಮಾಡುತ್ತೇನೆ. ಬ್ರಹ್ಮನ ಮೂಲಕ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿಸುತ್ತೇನೆ. ಶಂಕರ್ನ ಮೂಲಕ ಅನೇಕ ಧರ್ಮದ ವಿನಾಶವನ್ನು ಮಾಡಿಸುತ್ತೇನೆ. ಹಾಹಾಕಾರದ ನಂತರ ಜೈ ಜಯಕಾರ ಆಗುತ್ತದೆ. ಈಗ ಎಷ್ಟೊಂದು ಹಾಹಾಕಾರ ನಡೆಯುತ್ತದೆ. ತೊಂದರೆಗಳು ಬಂದಾಗ ಮನುಷ್ಯರು ಬಹಳಷ್ಟು ಜನ ಸಾಯುತ್ತಿರುತ್ತಾರೆ. ಆಪತ್ತಿನಲ್ಲಿ ಅನೇಕ ಜನ ಸಾಯುತ್ತಾರೆ. ಪ್ರಾಕೃತಿಕ ವಿಕೋಪ ಕೂಡ ಎಲ್ಲರ ಮೃತ್ಯುವಿಗೆ ಬಹಳಷ್ಟು ಸಹಾಯವನ್ನು ಮಾಡುತ್ತದೆ. ಇಲ್ಲದಿದ್ದರೆ ಮನುಷ್ಯರು ಬಹಳಷ್ಟು ರೋಗಿಗಳಾಗಬೇಕಾಗುತ್ತದೆ, ದುಃಖಿಗಳಾಗಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ದುಃಖಿಗಳಾಗಬಾರದು. ಅದಕ್ಕೋಸ್ಕರ ಪ್ರಾಕೃತಿಕ ವಿಕೋಪ ಎಷ್ಟು ಜೋರಾಗಿ ನಡೆಯುತ್ತದೆ ಅಂದರೆ ಪ್ರಕೃತಿ ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ಪ್ರಕೃತಿ ಎಲ್ಲರನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ಪ್ರಾಕೃತಿಕ ವಿಕೋಪಕ್ಕೆ ಹೋಲಿಕೆ ಮಾಡಿದರೆ ಬಾಂಬ್ಸ್ಗಳು ಕೂಡ ಏನೂ ಅಲ್ಲ. ಪ್ರಾಕೃತಿಕ ವಿಕೋಪ ವಿನಾಶಕ್ಕೋಸ್ಕರ ಬಹಳಷ್ಟು ಸಹಾಯವನ್ನು ಮಾಡುತ್ತದೆ. ಭೂಕಂಪದಲ್ಲಿ ಎಲ್ಲವೂ ಸಂಪೂರ್ಣ ಸಮಾಪ್ತಿಯಾಗುತ್ತದೆ. ನೀರಿನ ಒಂದು ಅಲೆ ಅಥವಾ ಎರಡು ಅಲೆ ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ಸಮುದ್ರ ಅವಶ್ಯವಾಗಿ ಉಕ್ಕುತ್ತದೆ. ಸಮುದ್ರ ಉಕ್ಕಿ ಸಂಪೂರ್ಣ ಭೂಮಿಯನ್ನೇ ನುಂಗಿಬಿಡುತ್ತದೆ. 100 ಫೂಟ್ ಎತ್ತರದ ಒಂದು ಅಲೆ ಉಕ್ಕಿ ಬಂದು ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. 100 ಫೂಟ್ ಎತ್ತರದ ಅಲೆ ಉಕ್ಕಿ ಬಂದರೆ ಏನನ್ನು ಮಾಡಲು ಸಾಧ್ಯ ಇಲ್ಲ. ಇದು ಹಾಹಾಕಾರದ ದೃಶ್ಯ ಆಗಿದೆ. ಇಂತಹ ದೃಶ್ಯವನ್ನು ನೋಡುವುದಕ್ಕೋಸ್ಕರ ಮಕ್ಕಳಲ್ಲಿ ಧೈರ್ಯ ಇರಬೇಕು. ನೀವೀಗ ಪರಿಶ್ರಮವನ್ನು ಪಡಬೇಕು ಮತ್ತು ನಿರ್ಭಯರಾಗಿ ಇರಬೇಕು. ಈಗ ಮಕ್ಕಳಾದ ನಿಮ್ಮಲ್ಲಿ ಸ್ವಲ್ಪ ಕೂಡ ಅಹಂಕಾರ ಇರಬಾರದು. ನೀವು ಆತ್ಮ ಅಭಿಮಾನಿಗಳಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ನೀವು ಸ್ಥಿತ ಆದರೆ ನೀವು ಬಹಳಷ್ಟು ಮಧುರರಾಗಿ ಇರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿರಾಕಾರ ಆಗಿದ್ದೇನೆ ಮತ್ತು ನಾನು ವಿಚಿತ್ರ ಆಗಿದ್ದೇನೆ. ನಾನೀಗ ಸೇವೆಯನ್ನು ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇನೆ. ನೀವು ನೋಡಿ, ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತೀರಾ. ತಂದೆಗೆ ಜ್ಞಾನದ ಸಾಗರ ಎಂದು ಮಹಿಮೆಯನ್ನು ಮಾಡುತ್ತೀರಾ. ನಂತರ ಹೇ ಬಾಬಾ, ಈ ಪತಿತ ಜಗತ್ತಿಗೆ ಬನ್ನಿ ಎಂದು ಕರೆಯುತ್ತೀರಾ. ನೋಡಿ, ನೀವು ಎಷ್ಟು ಚೆನ್ನಾಗಿ ತಂದೆಗೆ ನಿಮಂತ್ರಣವನ್ನು ನೀಡುತ್ತೀರಾ. ಎಂದೂ ಕೂಡ ಬಾಬಾ ನೀವು ಸ್ವರ್ಗಕ್ಕೆ ಬಂದು ಸ್ವರ್ಗದ ಸುಖವನ್ನು ನೋಡಿ ಎಂದು ತಂದೆಯನ್ನು ಸ್ವರ್ಗಕ್ಕೆ ಕರೆಯುವುದಿಲ್ಲ. ಎಲ್ಲರೂ ಹೇಳುತ್ತಾರೆ, ಹೇ ಪತಿತ ಪಾವನ, ನಾವು ಪತಿತರಾಗಿದ್ದೇವೆ, ನೀವು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ. ಅಂದರೆ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನೀವು ಬನ್ನಿ ಎಂದು ಎಲ್ಲರೂ ಕರೆಯುತ್ತೀರಾ. ಅಂದ ಮೇಲೆ ನನಗೆ ಹೇಗೆ ನಿಮಂತ್ರಣವನ್ನು ಕೊಟ್ಟಿದ್ದೀರಾ ನೋಡಿ. ಸಂಪೂರ್ಣ ತಮೋ ಪ್ರಧಾನ ಪತಿತ ಜಗತ್ತಿನಲ್ಲಿ ನನ್ನನ್ನು ಕರೆಯುತ್ತೀರಾ ಮತ್ತು ಪುನಃ ಪತಿತ ಶರೀರದಲ್ಲಿ ನನ್ನನ್ನು ಕರೆಯುತ್ತೀರಾ. ಎಷ್ಟು ಚೆನ್ನಾಗಿ ನೀವು ನನಗೆ ನಿಮಂತ್ರಣವನ್ನು ಕೊಡುತ್ತೀರಾ. ಹೇ ಭಾರತದ ನಿವಾಸಿಗಳೇ, ನೀವು ಎಷ್ಟು ಚೆನ್ನಾಗಿ ನನಗೆ ನಿಮಂತ್ರಣವನ್ನು ಕೊಟ್ಟಿದ್ದೀರಾ ನೋಡಿ. ನಾಟಕದಲ್ಲಿ ಇದೇ ರೀತಿ ರಹಸ್ಯ ಇದೆ. ನನ್ನ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆ ನನ್ನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಎಂದು ಬ್ರಹ್ಮ ತಂದೆಗೂ ಕೂಡ ಮೊದಲು ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಆದ್ದರಿಂದ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ರಹಸ್ಯವನ್ನು ತಿಳಿಸಿದ್ದಾರೆ. ಬ್ರಹ್ಮನನ್ನು ಪರಮಾತ್ಮ ತಂದೆ ಪತ್ನಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಈ ಬ್ರಹ್ಮ ಶಿವ ತಂದೆಗೆ ಪತ್ನಿಯಾಗಲೇಬೇಕು. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಬ್ರಹ್ಮ ನನಗೆ ಪತ್ನಿಯಾಗಿದ್ದಾರೆ. ನನ್ನ ಪತ್ನಿಯಾದಂತಹ ಬ್ರಹ್ಮನ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡಿ ಮಕ್ಕಳಾದ ನಿಮ್ಮನ್ನು ನನ್ನವರನ್ನಾಗಿ ಮಾಡಿಕೊಳ್ಳುತ್ತೇನೆ. ಈ ಬ್ರಹ್ಮ ಸತ್ಯವಾಗಿಯೂ ನಿಮಗೆ ದೊಡ್ಡ ತಾಯಿಯಾಗಿದ್ದಾರೆ ಮತ್ತು ಮಮ್ಮ ನಿಮಗೆ ದತ್ತು ತಾಯಿಯಾಗಿದ್ದಾರೆ. ನೀವು ಬ್ರಹ್ಮ ತಂದೆಗೆ ಮಾತ್ಪಿತಾ ಎಂದು ಕರೆಯಬಹುದು, ಶಿವ ತಂದೆಗೆ ಕೇವಲ ತಂದೆ ಎಂದು ಕರೆಯುತ್ತೀರಾ. ಈ ಬ್ರಹ್ಮ ತಂದೆ ಕೂಡ ನಮಗೆ ಬಾಬಾ ಆಗಿದ್ದಾರೆ, ಅಂದರೆ ತಂದೆ ಆಗಿದ್ದಾರೆ. ಮಮ್ಮ ಗುಪ್ತ ರೂಪದಲ್ಲಿ ಇದ್ದಾರೆ.
ಬ್ರಹ್ಮ ತಂದೆ ನಮಗೆ ಮಾತೆ ಕೂಡ ಆಗಿದ್ದಾರೆ. ಆದರೆ ಬ್ರಹ್ಮನ ಶರೀರ ಪುರುಷ ಶರೀರ ಆಗಿದೆ. ಆದ್ದರಿಂದ ಇಲ್ಲಿ ಬ್ರಹ್ಮ ತಂದೆ ಮಕ್ಕಳನ್ನು ಸಂಭಾಲನೆ ಮಾಡಲು ಸಾಧ್ಯ ಇಲ್ಲ. ಮಕ್ಕಳನ್ನು ಸಂಭಾಲನೆ ಮಾಡುವುದಕ್ಕೋಸ್ಕರ ಮಮ್ಮಾರವರನ್ನು ಪರಮಾತ್ಮ ತಂದೆ ನಿಮಿತ್ತ ಮಾಡಿದ್ದಾರೆ. ಮಮ್ಮಾರವರಿಗೆ ಮಾತೇಶ್ವರಿ ಎಂದು ಹೆಸರನ್ನು ಇಟ್ಟಿದ್ದಾರೆ. ಅಂದ ಮೇಲೆ ಇವರು ಹೆಡ್ಡಾದರು ತಾನೆ. ನಾಟಕದ ಅನುಸಾರ ಸರಸ್ವತಿ ಒಬ್ಬರೇ ಆಗಿದ್ದಾರೆ. ಇನ್ನು ದುರ್ಗಾ, ಕಾಳಿ ಮುಂತಾದ ಅನೇಕ ಹೆಸರನ್ನು ಮಮ್ಮಾರವರಿಗೆ ಇಡಲಾಗಿದೆ. ಮಾತ್ಪಿತಾ ಅಂತೂ ಒಬ್ಬರೇ ಆಗಿರುತ್ತಾರೆ, ಉಳಿದವರೆಲ್ಲ ಮಕ್ಕಳಾಗಿದ್ದಾರೆ. ಬ್ರಹ್ಮನ ಮಗಳು ಸರಸ್ವತಿ ಎಂದು ಗಾಯನ ಇದೆ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ನಿಮಗೆ ಬಹಳಷ್ಟು ಹೆಸರುಗಳಿದೆ. ಈ ಎಲ್ಲಾ ಮಾತನ್ನು ನಂಬರ್ ವಾರಾಗಿ ನೀವು ಅರ್ಥ ಮಾಡಿಕೊಳ್ಳುತ್ತೀರಾ. ಶಿಕ್ಷಣವನ್ನು ಮಕ್ಕಳು ನಂಬರ್ ವಾರಾಗಿ ಕಲಿಯುತ್ತಾರೆ. ಒಬ್ಬರಂತೆ ಇನ್ನೊಬ್ಬರು ಇರಲು ಸಾಧ್ಯ ಇಲ್ಲ. ಒಬ್ಬರಂತೆ ಇನ್ನೊಬ್ಬರು ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಅಂದ ಮೇಲೆ ವಿಸ್ತಾರವಾಗಿ ಈ ನಾಟಕದ ಬಗ್ಗೆ ತಿಳಿದುಕೊಳ್ಳಬೇಕು. ಅನೇಕ ಜ್ಞಾನದ ಪಾಯಿಂಟ್ಸ್ ಇದೆ. ವಕೀಲರಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಾರೆ. ಆದರೆ ವಕೀಲ ವೃತ್ತಿಯಲ್ಲೂ ಕೂಡ ನಂಬರ್ ವಾರಾಗಿ ವಕೀಲರಾಗುತ್ತಾರೆ. ವಕೀಲರಲ್ಲಿ ಕೆಲವರು ಒಂದು ಕೇಸ್ನಲ್ಲಿ 2 ಲಕ್ಷ 3 ಲಕ್ಷ ರೂಪಾಯಿಯನ್ನು ಸಂಪಾದನೆ ಮಾಡುತ್ತಾರೆ. ಇನ್ನು ಕೆಲವು ವಕೀಲರನ್ನು ನೋಡಿ, ಅವರ ಬಟ್ಟೆ ಕೂಡ ಹರಿದಿರುತ್ತದೆ. ಅವರು ಹರಿದಿರುವ ಬಟ್ಟೆಯನ್ನು ಧರಿಸಿಕೊಂಡಿರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ಇಲ್ಲಿ ಮಕ್ಕಳಿಗೆ ತಿಳಿಸಲಾಗಿದೆ, ಈಗ ಅಂತಾರಾಷ್ಟ್ರೀಯ ಗೊಂದಲ ನಡೆಯುತ್ತಿದೆ. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ಎಲ್ಲರೂ ನಿಶ್ಚಿಂತರಾಗಿ ಇರಿ, ಅವಶ್ಯವಾಗಿ ಯುದ್ಧ ನಡೆಯಲೇಬೇಕು. ನೀವೀಗ ಡಂಗುರವನ್ನು ಸಾರುತ್ತೀರಾ. ಹೊಸ ದೈವಿ ರಾಜ್ಯ ಪುನಃ ಸ್ಥಾಪನೆ ಆಗುತ್ತಿದೆ. ಈಗ ಅನೇಕ ಧರ್ಮದ ವಿನಾಶ ಆಗಲೇಬೇಕು. ವಿನಾಶ ಆಗುವುದು ಸ್ಪಷ್ಟ ಆಗಿದೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಪ್ರಜೆಗಳನ್ನು ರಚನೆ ಮಾಡಲಾಗುತ್ತದೆ. ನಾವೆಲ್ಲರೂ ಬ್ರಹ್ಮನ ಮುಖವಂಶಾವಳಿಗಳಾಗಿದ್ದೇವೆ ಎಂದು ಇಲ್ಲಿ ನೀವು ಹೇಳುತ್ತೀರಾ. ನೀವು ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೀರಾ. ಜಗತ್ತಿನಲ್ಲಿ ಇರುವಂತವರು ಕುಖವಂಶಾವಳಿ ಬ್ರಾಹ್ಮಣರಾಗಿದ್ದಾರೆ. ಅವರು ಪೂಜಾರಿಗಳಾಗಿದ್ದಾರೆ. ನೀವು ಪೂಜ್ಯರಾಗುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಈಗ ನಾವೇ ದೇವತೆಗಳು ಅಂದರೆ ಪೂಜ್ಯರಾಗುತ್ತಿದ್ದೇವೆ. ಆದರೆ ಈಗಲೇ ನಮಗೆ ಬೆಳಕಿನ ಕಿರೀಟ ಪ್ರಾಪ್ತಿಯಾಗುವುದಿಲ್ಲ. ಯಾವಾಗ ನಿಮ್ಮ ಆತ್ಮ ಪವಿತ್ರ ಆಗುತ್ತದೆಯೋ ಆಗ ಆತ್ಮ ಈ ಶರೀರವನ್ನು ತ್ಯಾಗ ಮಾಡುತ್ತದೆ. ಈ ಶರೀರದಲ್ಲಿ ಇರುವಾಗಲೇ ನಿಮಗೆ ಬೆಳಕಿನ ಕಿರೀಟ ಸಿಗಲು ಸಾಧ್ಯ ಇಲ್ಲ. ಈ ಶರೀರವನ್ನು ತ್ಯಾಗ ಮಾಡಿದ ನಂತರ ನಿಮಗೆ ಬೆಳಕಿನ ಕಿರೀಟ ಪ್ರಾಪ್ತಿಯಾಗುತ್ತದೆ. ಈ ಶರೀರದಲ್ಲಿ ಇರುವಾಗ ನಿಮಗೆ ಬೆಳಕಿನ ಕಿರೀಟವನ್ನು ನೀಡಲು ಸಾಧ್ಯ ಇಲ್ಲ. ಏಕೆಂದರೆ ಈ ಶರೀರಕ್ಕೆ ಬೆಳಕಿನ ಕಿರೀಟವನ್ನು ನೀಡಿದರೆ ಅದು ಶೋಭಿಸುವುದಿಲ್ಲ. ಈ ಸಮಯದಲ್ಲಿ ನೀವು ಗಾಯನಕ್ಕೆ ಯೋಗ್ಯರಾಗಿದ್ದೀರಾ.
ಈಗ ನೀವು ಗಾಯನಕ್ಕೆ ಯೋಗ್ಯರಾಗಿದ್ದೀರಾ. ಈ ಸಮಯದಲ್ಲಿ ಯಾವ ಆತ್ಮವೂ ಪವಿತ್ರ ಆಗಿಲ್ಲ. ಆದ್ದರಿಂದ ಯಾರಿಗೂ ಈ ಸಮಯದಲ್ಲಿ ಬೆಳಕಿನ ಕಿರೀಟ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಬೆಳಕಿನ ಕಿರೀಟ ನಿಮಗೆ ಪ್ರಾಪ್ತಿಯಾಗುತ್ತದೆ. ಎರಡು ಕಲೆ ಕಡಿಮೆ ಆದ ನಂತರ ಪುನಃ ಆ ಬೆಳಕಿನ ಕಿರೀಟ ನಿಮ್ಮ ಬಳಿ ಇರುವುದಿಲ್ಲ. ತ್ರೇತಾಯುಗದಲ್ಲೂ ಕೂಡ ಎರಡು ಕಲೆ ಕಡಿಮೆ ಆದಾಗ ಬೆಳಕಿನ ಕಿರೀಟ ನಿಮ್ಮ ಬಳಿ ಇರುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಮ್ಮ ಸ್ಥಿತಿಯನ್ನು ಎಷ್ಟು ಅಚಲ ಮತ್ತು ನಿರ್ಭಯವನ್ನಾಗಿ ಮಾಡಿಕೊಳ್ಳಬೇಕು ಅಂದರೆ ನಮಗೆ ಅಂತಿಮ ವಿನಾಶದ ದೃಶ್ಯವನ್ನು ನೋಡಲು ಸಾಧ್ಯ ಆಗಬೇಕು. ಅಂತಿಮ ವಿನಾಶದ ದೃಶ್ಯವನ್ನು ನೋಡುವುದಕ್ಕೋಸ್ಕರ ಸ್ಥಿತಿಯನ್ನು ಅಚಲ ಮತ್ತು ನಿರ್ಭಯ ಮಾಡಿಕೊಳ್ಳಬೇಕು. ಆತ್ಮ ಅಭಿಮಾನಿಯಾಗುವಂತಹ ಪರಿಶ್ರಮವನ್ನು ಪಡಬೇಕು. ಸೆಕೆಂಡ್ ಪಾಯಿಂಟ್, ಹೊಸ ರಾಜ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಪಾಸಾಗಿ ವಿಜಯಮಾಲೆಯ ಮಣಿಗಳಾಗಬೇಕು. ಇಂದಿನ ವರದಾನ ಆಗಿದೆ ಸದಾ ಭಗವಂತ ಮತ್ತು ಭಾಗ್ಯದ ಸ್ಮೃತಿಯಲ್ಲಿರುವಂತಹ ಸರ್ವಶ್ರೇಷ್ಠ ಭಾಗ್ಯಶಾಲಿಗಳಾಗಿ ಸಂಗಮ ಯುಗದಲ್ಲಿ ಚೈತನ್ಯ ಸ್ವರೂಪದಲ್ಲಿ ಭಗವಂತನ ಮಕ್ಕಳಾದ ನೀವು ಸೇವೆಯನ್ನು ಮಾಡುತ್ತಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಭಗವಂತ ತಂದೆಯ ಸೇವೆಯನ್ನು ಮಾಡುತ್ತಾರೆ. ಆದರೆ ಚೈತನ್ಯ ಠಾಕೂರ್ಗಳಾದ ನಿಮ್ಮ ಸೇವೆಯನ್ನು ಸ್ವಯಂ ಭಗವಂತ ತಂದೆ ಮಾಡುತ್ತಾರೆ. ಅಂದರೆ ಚೈತನ್ಯದಲ್ಲಿ ರಾಜಕುಮಾರರು ಅಥವಾ ಶ್ರೀಕೃಷ್ಣ ಆದಂತಹ ನಿಮ್ಮ ಸೇವೆಯನ್ನು ಸ್ವಯಂ ಭಗವಂತ ತಂದೆ ಮಾಡುತ್ತಾರೆ. ಅಮೃತ ವೇಳೆಯ ಸಮಯದಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ಎಬ್ಬಿಸುತ್ತಾರೆ, ನಿಮಗೆ ಭೋಗವನ್ನು ಸ್ವೀಕಾರ ಮಾಡಿಸುತ್ತಾರೆ, ನಿಮ್ಮನ್ನು ಮಲಗಿಸುತ್ತಾರೆ, ರೆಕಾರ್ಡನ್ನು ಹಾಕಿ ಮಲಗಿಸುತ್ತಾರೆ ಮತ್ತು ರೆಕಾರ್ಡ್ನ ಮೂಲಕ ನಿಮ್ಮನ್ನು ಎಬ್ಬಿಸುತ್ತಾರೆ. ಅಂದ ಮೇಲೆ ಇಂತಹ ಮುದ್ದಿನ ಬ್ರಾಹ್ಮಣ ಆತ್ಮ ನಾನು ಅಥವಾ ಸರ್ವಶ್ರೇಷ್ಠ ಭಾಗ್ಯಶಾಲಿ ಬ್ರಾಹ್ಮಣ ಆತ್ಮ ನಾನು ಅನ್ನುವ ಭಾಗ್ಯದ ಖುಷಿಯ ಉಯ್ಯಾಲೆಯಲ್ಲಿ ಸದಾ ಆಟವನ್ನು ಆಡುತ್ತಾ ಇರಿ. ಕೇವಲ ಪರಮಾತ್ಮ ತಂದೆಗೆ ಮುದ್ದಿನ ಮಕ್ಕಳಾಗಿ, ಮಾಯೆಗೆ ಮುದ್ದಿನ ಮಕ್ಕಳಾಗಬೇಡಿ. ಯಾರು ಮಾಯೆಗೆ ಮುದ್ದಿನ ಮಕ್ಕಳಾಗುತ್ತಾರೋ ಅವರು ಬಹಳಷ್ಟು ಹುಡುಗಾಟಿಕೆಯನ್ನು ಮಾಡುತ್ತಾರೆ, ಅಂದರೆ ಚಂಚಲತೆಯನ್ನು ತೋರಿಸುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ತಮ್ಮ ಹರ್ಷಿತ ಚೆಹರೆಯ ಮೂಲಕ ಸರ್ವ ಪ್ರಾಪ್ತಿಯ ಅನುಭವವನ್ನು ಮಾಡಿಸುವುದೇ ಸತ್ಯ ಸೇವೆಯಾಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಅಶರೀರಿ ಆಗುವುದು ಅಂದರೆ ಶಬ್ದದಿಂದ ದೂರ ಆಗುವುದು. ಶರೀರದಲ್ಲಿ ಇದ್ದಾಗ ಶಬ್ದವನ್ನು ಮಾಡುತ್ತೀರಾ, ಶರೀರದಿಂದ ದೂರ ಆಗಿಬಿಡಿ, ಆಗ ಶಾಂತಿಯ ಸ್ಥಿತಿಯಲ್ಲಿ ಇರುತ್ತೀರಾ. ಒಂದು ಸೆಕೆಂಡ್ನಲ್ಲಿ ಸೇವೆಯ ಸಂಕಲ್ಪದಲ್ಲಿ ತತ್ಪರ ಆಗಬೇಕು. ಸೆಕೆಂಡ್ನಲ್ಲಿ ಸೇವೆಯ ಸಂಕಲ್ಪವನ್ನು ಮಾಡಬೇಕು ಮತ್ತು ಒಂದು ಸೆಕೆಂಡ್ನಲ್ಲಿ ಸಂಕಲ್ಪದಿಂದ ದೂರ ಆದಂತಹ ಸ್ವರೂಪದಲ್ಲಿ ಸ್ಥಿತ ಆಗಿ ಬಿಡಬೇಕು.
ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಶರೀರದ ಅಭಿಮಾನದಲ್ಲಿ ಬರಬೇಕು ಮತ್ತು ಸೆಕೆಂಡ್ನಲ್ಲಿ ಅಶರೀರಿಯಾಗಿ ಬಿಡಬೇಕು. ಯಾವಾಗ ಇಂತಹ ಡ್ರಿಲ್ ಪಕ್ಕಾ ಆಗುತ್ತದೆಯೋ ಆಗ ಎಲ್ಲಾ ಪರಿಸ್ಥಿತಿಯನ್ನು ಎದುರಿಸಲು ನಿಮಗೆ ಸಾಧ್ಯ ಆಗುತ್ತದೆ. ಯಾವಾಗ ಇಂತಹ ಡ್ರಿಲ್ ಅನ್ನು ಮಾಡುವುದನ್ನು ಪಕ್ಕಾ ಮಾಡಿಕೊಳ್ಳುತ್ತೀರೋ ಆಗ ಎಲ್ಲಾ ಪರಿಸ್ಥಿತಿಯನ್ನು ಎದುರಿಸುವುದು ನಿಮಗೆ ಸಹಜ ಆಗುತ್ತದೆ. ಒಳ್ಳೆಯದು. Omshanti.